ನಾನು ಶ್ರೀದೇವಿ, ಹರೀಶ್ ಭಟ್ ಅವರ ಪತ್ನಿ. ನಾನು ಮತ್ತು ಮುರಳೀಕೃಷ್ಣ ಹಸಂತಡ್ಕ ಅವರು ಎರಡು ಜನ ಸೇರಿ ಪಾಲುದಾರರಾಗಿ ಸಾರಡ್ಕ ಪೆಟ್ರೋಲ್ ಪಂಪನ್ನು ವ್ಯವಹಾರವನ್ನು ನಾವು ಮಾಡಿದ್ದೇವೆ. ಆನಂತರ ಆ ವ್ಯವಹಾರದಲ್ಲಿ ಕೆಲವು ಸಮಸ್ಯೆಗಳು ಉಂಟಾಗಿ ಕೆಲವು ನಮಗೆ ಅನ್ಯಾಯ ಆಗಿದೆ ಅದರಲ್ಲಿ. ಹಾಗಾಗಿ ಆ ಪಂಪನ್ನು ಸಂಪೂರ್ಣವಾಗಿ ಮುಚ್ಚಲಾಗಿದೆ. ನಂತರ ಅವರು ಕೆಲವು ಸಮಸ್ಯೆಗಳಾದ ನಂತರ, ಮುಚ್ಚಿದ ನಂತರ ಕೂಡ ಅವರು ನನಗೆ ಹವಾಜ್ ಹಾಕಿದ್ದಾರೆ. ನಾನು ಏನು ಅಂತ, ನನ್ನ ತಾಕತ್ತು ಏನಂತ ಮಾಡಿ ತೋರಿಸ್ತೇನೆ ಅಂತ ಹವಾಜ್ ಹಾಕಿದ್ದಾರೆ ಅವರು. ಹಿಂದೂ ಸಂಘಟನೆಯವರು ಈ ರೀತಿ ಮಾಡುವುದೆಷ್ಟು ಸರಿ? ನಾನು ಅವರಲ್ಲಿ ಎಲ್ಲ ಕಾನೂನು ಪರವಾಗಿ ಮಾತಾಡಿದ್ದೇನೆ. ನೀವೊಬ್ಬ ಹಿಂದೂ ಸಂಘಟಿತ ನಾಯಕ, ಬಜರಂಗ ದಳದ ನಾಯಕ, 4 ಜನರ ವ್ಯಕ್ತಿಗಳೊಟ್ಟಿಗೆ ಹೋಗೋ ಜನ, ನೀವು ಈ ರೀತಿ ಮಾಡುವುದು ಸರಿಯಲ್ಲ. ನೀವು ಪೊಲೀಸ್ ಸ್ಟೇಷನ್ ಮೊರೆ ಹೋಗ್ಬೋದಿತ್ತು, ಕೋರ್ಟಿನ ಮೊರೆ ಹೋಗ್ಬೋದಿತ್ತು, ಆದರೆ ನೀವು ಇದನ್ನೆಲ್ಲ ಬಿಟ್ಟು ಈ ರೀತಿ ಹವಾಜ್ ಹಾಕಿ ಆ ರೀತಿ ಮಾಡುವುದು ಸರಿಯಲ್ಲ. ತುಂಬ ನೋವಾಗಿದೆ.
ನನ್ನ ಹೆಸರು ಹರೀಶ್ ಭಟ್ ಅಂತ ಹೇಳಿಕೊಂಡು ನಾನು ಮತ್ತು ಮುರಳೀಕೃಷ್ಣ ಹಸಂತಡ್ಕದವರು ಪಾರ್ಟ್ನರ್ಶಿಪ್ಪಿನಲ್ಲಿ ಸಾರಡ್ಕದಲ್ಲಿ ಪೆಟ್ರೋಲ್ ಪಂಪು ಸ್ಥಾಪನೆ ಮಾಡಿದೆವು. ಅದಾದ ಇದರಲ್ಲಿ ನನಗೆ ಅವರು ಶುರುವಿನಿಂದಲೇ ಫಸ್ಟಿನಿಂದಲೇ ಅನ್ಯಾಯ ಮಾಡ್ತಾ ಹೋಗಿದ್ದಾರೆ. ಅಂದರೆ ಫಸ್ಟಿನಿಂದಲೇ ಅವರ ಹೆಸರು ನನ್ನ ಫಾರ್ಮಿಗೆ ಮಾಲಿಂಗೇಶ್ವರ ಅಂತ ಹೆಸರು ಇದೆ, ಅವರ ಫಾರ್ಮಿಗೆ ಹೆಸರು ಧರಿತ್ರಿ ಅಂತ ಹೇಳಿಕೊಂಡು ಅವರು ನನ್ನಲ್ಲಿ ಕೇಳದೆ ಧರಿತ್ರಿ ಫ್ಯೂಲ್ಸ್ ಅಂತ ಹೇಳಿಕೊಂಡು ಹೆಸರಿಟ್ಟಿದ್ದಾರೆ. ಅದು ನನಗೆ ಮನಸ್ಸಿಗೆ ಭಾರಿ ನೋವಾಗಿದೆ. ಅದರ ವಿಷಯದಲ್ಲಿ ನಮಗೆ ಮಾತು ಯಾವಾಗಲೂ ಆಗ್ತಿತ್ತು. ಆಮೇಲೆ ಪಂಚಾಯತಿಗೆದಾರರ ಹತ್ರಕ್ಕೆ ಹೋದೆವು. ಪಂಚಾಯತಿದಾರರು ಕೂಡ ಹೆಸರನ್ನು ಚೇಂಜ್ ಮಾಡಬೇಕಂತ ಹೇಳಿದರು. ಅದಕ್ಕೆ ಅವರು ಬದ್ಧ ಅಂತ ಹೇಳಿದರು. ಆಮೇಲೆ 6 ತಿಂಗಳಾದರೂ ಹೆಸರನ್ನು ಚೇಂಜ್ ಮಾಡಲಿಲ್ಲ. ಆದರೆ ನಾನು ಪ್ರತಿ ಸಲ ಕೇಳುವಾಗ ಮಾಡ್ತೇನೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದದ್ದು ಮಾತ್ರ ಅಲ್ಲದೆ ಹೆಸರು ಚೇಂಜ್ ಮಾಡಲಿಲ್ಲ. ಹಾಗೆ ಅಂತ ಹೇಳಿಕೊಂಡು ಅದಾದ ನಂತರ ನಾನು ಕಂಪನಿಯಲ್ಲಿ ತುಂಬ ಸಾಲ ಮಾಡಿದ್ದಾನೆ ಇವನು. ಅದಕ್ಕೆ ನನಗೆ ಗೊತ್ತಾಗಿ ನಾನು ಕಂಪನಿಗೆ ಮಿಸಸ್ಸಿನ ಹತ್ರ ಲೆಟ್ರ್ ಕೊಡಿಸಿದೆ, ಇನ್ನು ಮುಂದೆ ಕ್ರೆಡಿಟ್ ಡೀಸೆಲ್ ಕೊಡಬೇಡಿ ಅಂತ ಹೇಳಿಕೊಂಡು. ಅದಾದ ಮೇಲೆ ಡೀಸೆಲ್ ಬರುವುದನ್ನು ನಿಂತಿತು. ಆಮೇಲೆ ಪೆಟ್ರೋಲ್ ಪಂಪ್ ಬಾಗಿಲು ಹಾಕಿತ್ತು. ಇದು ಬಾಗಿಲು ಹಾಕಿದ ಮೇಲೆ ಪಂಚಾಯತ್ಗೆ 2-3 ಸಲ ಆಯಿತು. ಅದರಲ್ಲಿ ಅವನು ಹೇಳಿದ್ದು ನನಗೆ ಸರಿಯಾಗಲಿಲ್ಲ, ನಾನು ಹೇಳಿದ್ದು ಅವನಿಗೆ ಸರಿಯಾಗಲಿಲ್ಲ. ಹಾಗೆ ಅಂತ ಹೇಳಿಕೊಂಡು ಅಲ್ಲಿಗೆ ನಿಂತು ಹೋಯ್ತು, ಅದು ನಿಂತಿತು ಆ ವಿಷಯ. ಆಮೇಲೆ ಅವನು ಆವಾಜ್ ಹಾಕಲಿಕ್ಕೆ ಶುರು ಮಾಡಿದ. ಆ ಶುರು ಮಾಡಿದ ಆವಾಜಿನ ಪ್ರಕಾರ ಈಗ ನೋಡಿ, ಆ ನಂಬರಿನಿಂದ ನನಗೆ ಒಂದು ಕಾಲ್ ಬಂತು. ಅದಾದ ಮೇಲೆ ನಮ್ಮ ಮನೆಗೆ ಬಂದು ಆವಾಜ್ ಹಾಕಿದ. ನಾನು ಅದು ಆಮೇಲೆ ವಿಟ್ಲ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾಡಿದೆ.
ಕಂಪ್ಲೇಂಟ್ ಆದ ಮೇಲೆ FIR ಆಯಿತು. FIR ಆದ ಮೇಲೆ ಕೋರ್ಟ್ ಏನು ತೀರ್ಮಾನ ಮಾಡ್ತೋ ಅದಕ್ಕೆ ನಾನು ಬದ್ಧ. ಅದರ ನಡುವಿನಲ್ಲಿ ಅವನು ಪ್ರೆಸ್ ಮೀಟ್ ಕರೆದ ನಿನ್ನೆ. ಅದರಲ್ಲಿ ಹೇಳಿದ್ದಾನೆ, ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳಿಕೊಂಡು ಆಣೆ ಪ್ರಮಾಣಕ್ಕೆ ರೆಡಿ ಅಂತ ಹೇಳ್ತಿದ್ದೇನೆ. ನಾನು ರೆಡಿ, ನಾನು ಅದಕ್ಕೆ ಬದ್ಧನಿರ್ತೇನೆ. ಆದರೆ ಕೋರ್ಟಿನ ಮೊರೆ ಹೋದ ಮೇಲೆ ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಬರ್ತದೋ ಅದಕ್ಕೆ ನಾನು ಬದ್ಧ. ನಾನು ಕೂಡ ದೇವರನ್ನು ನಂಬುವವನು ಅವನ ಹಾಗೆ. ಅವನು ನಿನ್ನೆ ಪ್ರೆಸ್ ಮೀಟಿನಲ್ಲಿ ಹೇಳಿದ ನಾನು ಸಣ್ಣವ ಅಂತೇಳಿ, ಅದಕ್ಕೆ ಒಪ್ಪಿಕೊಳ್ಳಿದ ಸರಿ. ಆದರೆ ಅವನು ದೊಡ್ಡವನಾಗಿ ಆವಾಜ ಹಾಕುವುದು ಇದೆಲ್ಲ ಅವನಿಗೆ ಸಂಘಟನೆ ಮಾಡಿಕೊಟ್ಟಂತಹ ರೀತಿಯ ಸರಿಯಾ ಇದು? ಪುಣಚದಲ್ಲಿ ಬಂದು ಕೇಳಲಿ, ನಾನು ಕೂಡ ಹಿಂದುತ್ವಕ್ಕಾಗಿ ದುಡಿಯುವವನು, ನಾನು ಕೂಡ BJPಯಲ್ಲಿ ಕೆಲಸ ಮಾಡಿದವನು. ಇಂಥ ಅನ್ಯಾಯ ಮಾಡಬಾರ್ದು. ನೋಡಿ, ನಿನ್ನೆ ಪ್ರೆಸ್ ಮೀಟಿಂಗಿನಲ್ಲಿ ಹೇಳಿದ, ನೇರವಾಗಿ ಬಂದು ಅವನು ಕೇಳಲಿ ಅಂತೇಳಿ. ನನ್ನ ಹತ್ರ ಬಂದು ನೇರವಾಗಿ ಅವನು ಕೇಳಲಿ, ನನ್ನಲ್ಲಿಯೂ ಅವನ ವಿಷಯ ಇದೆ, ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇದೆ. ನಾನು ನ್ಯಾಯಾಲಯದ ಮೊರೆ ಹೋದ ಮೇಲೆ ನ್ಯಾಯಾಲಯದ ಏನಕ್ಕೆ ತೀರ್ಪು ಬರ್ತದೆ ಅದಕ್ಕೆ ನಾನು ಬದ್ಧನಾಗಿರ್ತೇನೆ. ಅದಕ್ಕೆ.